ಅದಕ್ಕೆ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡ್ತೀವಿ ಸರ್. Yes sir.
Sir, ಮತ್ತೆ ಅದೇನಾರು ಡ್ಯಾಮೇಜ್ ಆಯ್ತು ಅಂದ್ರೆ ಸರ್, ಇಡೀ ತೋಟನೇ ಕೊಚ್ಕೊಂಡು ಹೋಗುತ್ತೆ. ಯಾಕೆಂದ್ರೆ ಫುಲ್ ಲೋಡ್ ನೀರಿದೆ ಸರ್, ಒಳಗಡೆ ನೀರಿದೆ ಅದ್ರೊಳಗೆ.
ಬೆಳಿಗ್ಗೆಯಿಂದ
ನೀರು ಮಳೆ ಬಿದ್ದಾಗ ನೀರು ಬರ್ತದೆ. ನೀರು ಒಳಗಡೆ ಹೋದ್ರೆ ಮಣ್ಣು ಸಹ ಇದು ಲೂಸ್ ಸಾಯಿಲ್.
ಹೌದು ಸರ್. ಮತ್ತೆ ಈಗ ಅದ್ರೊಳಗೂ ಸರ್, ಈಗ ಟೆಸ್ಟ್ ರನ್ ಮಾಡಿದ್ರೆ ನೀರಿದೆ ಅದ್ರೊಳಗಡೆ. ಈಗ ಏನಾದ್ರು ಓಪನ್ ಆಯ್ತು ಅಂದ್ರೆ ಸರ್, ಮತ್ತೆ ಇಡೀ ತೋಟಕ್ಕೆ ಸಂಪೂರ್ಣ ಡ್ಯಾಮೇಜ್ ಆಗುತ್ತೆ.
ಜಾಸ್ತಿ ಪ್ರೆಷರ್ ಇರ್ತದೆ, ಡ್ಯಾಮೇಜ್ ಆಗ್ತದೆ. ಡ್ಯಾಮೇಜ್ ಆದರೆ ತೋಟದ್ದೆಲ್ಲ
ಏನು ಮಾಡಿದ್ವಿ, ಕವರ್ ವಾಲ್ ಓಪನ್ ಮಾಡಿ ನೀರು ನೀರು ಖಾಲಿ ಮಾಡಿ.
ಖಂಡಿತ ಅವ್ರೆ, ಈಗ ರಸ್ತೆನ ತುರ್ತಾಗಿ ಮಾಡ್ಕೊಡ್ಬೇಕಿಲ್ಲ, ಗ್ರಾಮಸ್ಥರಿಗೆ ತುಂಬಾ ಸಮಸ್ಯೆ.
ಇನ್ಸ್ಪೆಕ್ಟ್ ಮಾಡ್ತೀವಿ ಎಕ್ಸ್ಪರ್ಟ್ಸ್. ನಾವು ಗ್ಯಾಬಿಯನ್ ವಾಲ್ ಹಾಕೊಂಡು ಅಲ್ಲಿಂದ ಮೂವತ್ತು
ಸರ್, ಮತ್ತೆ ಇದು ಎನ್ ಎಚ್ ಕನೆಕ್ಟ್ ಸರ್, ನೀವು ಬಂದಿರಲ್ಲ ಸರ್, ಈಗ ಅಲ್ಲಿಗೆ ಹೋಗಿ ಕನೆಕ್ಟ್ ಆಗುತ್ತೆ ಸರ್. ಅದಿಲ್ಲ ಅಂದ್ರೆ ಇದು ಆಲ್ಟರ್ನೇಟ್ ರೋಡ್ ಕೊಡ್ಬೋದು. ಹೌದು, ಇದೇ ಇಲ್ಲ ಅಂದ್ರೆ ಮತ್ತೆ ಆ ಇಡೀ ಗ್ರಾಮಸ್ಥರಿಗೆಲ್ಲ ಸಂಪೂರ್ಣ ತೊಂದರೆ ಆಗುತ್ತೆ. ನೀವು ತುರ್ತಾಗಿ ಶುರು ಮಾಡಿ ಸರ್.
ಸರ್, ಮಾಡ್ತೀವಿ. ಈಗ ಟೆಂಪ್ರರಿ ಮೆಜರ್ಸ್ ಏನಿದೆ ನಾಳೆ.
ರಸ್ತೆಗಳು ಸುಮಾರು ಉಳ್ಕೊಂಡ್ಬಿಟ್ಟಿದೆ ಡಾಮರಿ ಕಾಂಕ್ರೀಟ್. ನಾವು ಒಂಚೂರು ದಯವಿಟ್ಟು ಒಂಚೂರು ಎಂ ಡಿ ಸಾಹೇಬ್ರು ಹೇಳಿದ್ರು
ಸರ್, ನಮ್ಮ ಹಳ್ಳಿಗಳಿಗೆ ಇದು ಸಕಲೇಶಪುರ ಸಂಬಂಧಪಟ್ಟ
ಸರ್, ಒಂಚೂರು ಸೈಡ್ ಸರ್.
ಏನೇನು ಡ್ಯಾಮೇಜ್ ಆಗಿದೆ ಸರ್ ನೋಡಿ. ಮತ್ತೆ ಸರ್, ಇಲ್ಲಿ ಅಫಿಷಿಯಲ್ ಸರ್ ಏನಾಗಿದೆ, ತುಂಬ ಕಡಿಮೆ ಇದೆ ಸರ್ ಎಲ್ಲ ಇಲಾಖೆಗಳು. ದಯವಿಟ್ಟು ಅದನ್ನ
ಮೊಬೈಲ್ ತೆಗೆದ ಒಂಚೂರು ಮೊಬೈಲ್
ಇಲ್ಲಿವರೆಗೂ
ಇದು ಮಳೆ ನಿಲ್ಬೇಕಾ ರೆಸ್ಟೋರ್ ಮಾಡೋಕ್ಕೆ?
ಹೌದು ಸರ್, ಸ್ವಲ್ಪ ಮಳೆ ನಿಲ್ಲಬೇಕು. ಪಿ ಡಬ್ಲ್ಯೂ ರಸ್ತೆ ಇದೆ. ನಾವು
ಪಿ ಡಬ್ಲ್ಯೂ ಮಾಡಬೇಕು, ನೀವು ಮಾಡ್ತೀವಿ.
ಇಬ್ಬರು ಮಾತಾಡ್ಕೊಂಡು.
ಸರ್, ಮತ್ತೆ ಇದು ಎನ್ ಎಚ್ ಕನೆಕ್ಟ್ ಆಗುತ್ತೆ ಸರ್. ಈಗ ಹೋಗಿದ್ರಲ್ಲ ಸರ್, ನಿಮಗೆ ಅಲ್ಲಿಗೆ ಕನೆಕ್ಟ್ ಆಗುತ್ತೆ ರಸ್ತೆ.
ಇವರೇ ಮಾಡಿದ್ದಾರೆ ಸರ್, ಎಲ್ಲ ಕಾಂಕ್ರೀಟ್ ರಸ್ತೆ ಮಾಡಿರೋದು ಇರಿಗೇಷನ್ ಮಾಡಿದ್ದು ಸರ್. ಈಗ ಪಿ ಡಬ್ಲ್ಯೂ ಡಿ ರೋಡ್ ಇದೆ sir, M D R.
M D R.
P W D road ಅಲ್ಲ?
ಹೌದು sir, M D R sir.
ಈ ಕೆಲಸ ಆಗಬೇಕು ಅಂತ ಹೇಳಿದ್ರೆ it is better to hand over this.
ಆಯ್ತು ಸರ್, ನಾವು ವಿಜಯ
ಏ, ನೀವೇ ಮಾಡ್ಬಿಟ್ರಿ.
ನೀನು ಜಲ್ಲಿ ತುಂಬಿಟ್ಟು ಒಂದು ಸಾವಿರ ಮೂಟೆಗಳಲ್ಲಿ ನಾಳೆಯಿಂದಲೇ ಇದಕ್ಕೆ ಸಪೋರ್ಟ್ ಕೊಡ್ತೀವಿ ಸರ್.
ಮೊಬೈಲ್
ಹೌದು ಸರ್, ಹೌದು ಸರ್.
ಪ್ರೆಷರ್ ಪೈಪ್ ಮೇಲೆ ಬಿದ್ದರೆ ಪೈಪ್ ಕಿತ್ಕೊಂಡು
ಹೌದು ಸರ್, ಅದೇ ಅದಕ್ಕೆ ಕೆಳಗಡೆ ಕೆಳಗಡೆ
ಲೆಟ್ರ್ ಕೊಡೋಕೆ ಲೆಟ್ರ್ ಕೊಡ್ತಾರೆ. ಅದನ್ನೇ ಕೇಳಿದ್ದೀನಿ ಕಾರ್ತಿಕ್.
ಮನವಿ.
ಹಾಂ, ಕೊಡ್ತಾರೆ ಕೊಡ್ತಾರೆ.
ಆ ಕಡೆ ಕಾರ್ನರಲ್ಲಿ ಕನೆಕ್ಷನ್ ಮಾಡ್ತೀವಿ ತ್ರೀ ಫೋರ್ ಡೇಸಲ್ಲಿ.
ಫೋಟೋ ಹಾಕುವ ನೀಟಾಗಿ.
ಮೊದಲು ಯಾವಾಗಾದ್ರು ಆಗಿತ್ತು ಹಿಂಗೆ?
ಇಲ್ಲ ಸರ್, ಇಲ್ಲ, first time first time first time.
Sir, ಇದು ಏನಾಗಿದೆ ಸರ್ ನೋಡಿ, ಇಲ್ಲಿ ಈ ಸೈಡಲ್ಲಿ ಅರ್ತ್ ವರ್ಕ್ ಮಾಡಿ ಸರ್, ಅದು ಪೈಪ್ ಹಾಕಿದ್ದಾರೆ ಸರ್. ಅಲ್ಲೂ ಕೂಡ ಮಣ್ಣು ಲೂಸ್ ಇತ್ತು. ಈ ಸೈಡಲ್ಲಿ ನಿಮ್ಗೆ ಡ್ರೈನೇಜ್ ಇದ್ದಿದ್ರು ಸರ್, ಈ ಸೀಪೇಜ್ ಆಗಿ ಇದು ಹೋಗ್ತಾ ಸರ್. ನೀರು ಹರಿಯೋಕೆ ಜಾಗ ಇಲ್ವಲ್ಲ ಸರ್?
ಮೇನು ಕಲ್ವರ್ಟ್ ಕ್ಲಾಗ್ ಆಗಿದೆ.
ಅಲ್ಲ, ಅದೇ ರೀ, ಟೋಟಲ್ ನೀರು ಹರಿಯೋಕೆ ಜಾಗ ಇಲ್ವ? ಈಗ ರಸ್ತೆ ಬದಿಯಲ್ಲಿ ಬಂದಿದ್ದ ನೀರು ಎಲ್ಲರೂ ಒಂದ್ ಕಡೆ ಹೋಗ್ಲೇಬೇಕಲ್ಲ. ಎಲ್ಲಿದೆ ಡ್ರೈನೇಜ್? ಎಲ್ಲೂ ಡ್ರೈನೇಜ್ ಇಲ್ಲ.
ಎಲ್ಲಿ ನಿಮ್ಮ ಎಸ್ಟೇಟಲ್ಲಿ ಎಲ್ಲೂ ಇಲ್ಲ.
ಅಲ್ಲ, ರಸ್ತೆ ಪಕ್ಕದಲ್ಲಿ ಅದ್ರ ರಸ್ತೆ ಮಾಡೋಂಥ ಡ್ರೈನೇಜ್ ಬೇಕಲ್ಲ.
ಐದು ಸಾವಿರ ಕಟ್ಟಬೇಕಾಗುತ್ತೆ.
ಅಲ್ಲ ಅಲ್ಲ, ಟೋಟಲ್ ಆಗಿ ರಸ್ತೆ ಮಾಡೋ ಸಂದರ್ಭದಲ್ಲಿ ಡ್ರೈನೇಜ್ ಬೇಕಲ್ಲ.
ಮಾಡುವಾಗ
ಎಸ್ ಪಿ ಮೇಡಮ್ ಯಾಕೆ?
ನೂರ ಇಪ್ಪತ್ತಾರು ಕಿಲೋಮೀಟರ್ ನಮ್ಮ ಈ ಥರ.
ಕನ್ನಡಿಗರ ನೆಚ್ಚಿನ news eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.